ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್.
ಕೊಪ್ಪಳ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕಟ್ಟಡ ಕಾರ್ಮಿಕ ಸಂಘಟನೆಗಳ ಸಮನ್ವಯ ಸಮಿತಿಯಿಂದ ಜಂಟಿ ಹೋರಾಟ ಹಮ್ಮಿಕೊಳ್ಳಲಾಗಿತ್ತು. ಈ ಜಂಟಿ ಹೋರಾಟವನ್ನು ಉದ್ದೇಶಿಸಿ ಕಾರ್ಮಿಕ ಸಂಘಟನೆಗಳು ಮುಖಂಡರು ಈ ವಿಷಯ ಕುರಿತು ಮಾತನಾಡಿದರು. ದೇಶದ ಮನೆಗಳ, ಬಹುಮಹಡಿ ಗಗನಚುಂಬಿ ಕಟ್ಟಡಗಳ ಜೀವಾಳ ಕಟ್ಟಡ ಕಾರ್ಮಿಕರು. ಕಟ್ಟಡ ಕಾಮಗಾರಿಯಲ್ಲಿ ತೊಡಗಿಕೊಂಡಿರುವ ಮೇಸನ್, ಹೆಲ್ಪರ್, ಬಾರ್ ಬೆಂಡರ್, ಕಾರ್ಪೆಂಟರ್, ಎಲೆಕ್ಟ್ರಿಷಿಯನ್, ಪ್ಲಂಬರ್, ಇಂಜಿನ್ ಆಪರೇಟರ್, ಗ್ಲಾಸ್ ಕಟ್ಟರ್, ಪೇಂಟರ್, ಕಲ್ಲು ಕ್ವಾರಿಗಳಲ್ಲಿ ಕೆಲಸ ಮಾಡುವ ಇನ್ನಿತರ ಕೆಲಸಗಳಲ್ಲಿ ತೊಡಗಿರುವ ಕಟ್ಟಡ ಕಾರ್ಮಿಕರು ಮಿಗಿಲೆತ್ತರದ ನಿರ್ಮಾಣಗಳಿಗಾಗಿ ತಮ್ಮ ಜೀವವನ್ನೇ ತೆಯುತ್ತಾರೆ. ಆದರೆ ಇಂತಹ ಕಾರ್ಮಿಕರ ಬದುಕು ಮಾತ್ರ ಹೀನಾಯವಾಗಿದೆ. ಕಟ್ಟಡ ಕಾರ್ಮಿಕರು ಕೆಲಸದ ಸ್ಥಳಗಳಲ್ಲಿ ಆಗುವ ಅವಘಡಗಳಿಂದಾಗಿ ಸಾವು, ಅಂಗವೈಕಲ್ಯತೆಗಳು, ಅಪಾಯಕಾರಿ ಕೆಲಸದ ವಾತಾವರಣಗಳಿಂದಾಗಿ ಉಂಟಾಗುವ ಅನಾರೋಗ್ಯಗಳು ಕಟ್ಟಡ ಕಾರ್ಮಿಕರ ಕುಟುಂಬವನ್ನ ಸದಾಕಾಲ ಅನಿಶ್ಚಿತೆಯಲ್ಲಿ ಕಳೆಯುವಂತಾಗಿದೆ. ಕೇಂದ್ರ ಕಾರ್ಮಿಕ ಸಂಘಟನೆಗಳ ಜೊತೆಗೂಡಿ ಸಂಘಟಿಸಿದ ಕಟ್ಟಡ ಕಾರ್ಮಿಕರ ನಿರಂತರ ಹೋರಾಟಗಳ ಒತ್ತಡದಿಂದ ಕರ್ನಾಟಕ ರಾಜ್ಯ ಸರ್ಕಾರವು ಕರ್ನಾಟಕ ಕಟ್ಟಡ ಕಾರ್ಮಿಕರ ಕಾಯ್ದೆಯನ್ನು ರೂಪಿಸಿತು. ಅದರಡಿಯಲ್ಲಿ ಕರ್ನಾಟಕ ಕಟ್ಟಡ ಮತ್ತು ಇನ್ನಿತರ ಕಾರ್ಮಿಕರ ಕಲ್ಯಾಣ ಮಂಡಳಿಯನ್ನ ಸಹ ಸ್ಥಾಪಿಸಿತು. ಕಾಯ್ದೆ ಅನುಸಾರವಾಗಿ ರಾಜ್ಯದಲ್ಲಿ ನಿರ್ಮಾಣವಾಗುವ 50 ಲಕ್ಷ ರೂಪಾಯಿಗಳಿಗೆ ಮೇಲ್ಪಟ್ಟ ಕಟ್ಟಡ ಕಾಮಗಾರಿಗಳಿಗೆ ಶೇಕಡಾ 1ರಷ್ಟು ತೆರಿಗೆಯನ್ನ ಸಂಗ್ರಹಿಸಿ ಕಾರ್ಮಿಕರ ಅಭ್ಯುದಯಕ್ಕಾಗಿ ಬಳಸಲು ಯೋಜನೆ ರೂಪಿಸಿತು. ಕಾರ್ಮಿಕರಿಗೆ ಹಾಗೂ ಕುಟುಂಬದವರಿಗೆ ಆರೋಗ್ಯ ಸೌಲಭ್ಯ, ಮದುವೆಗೆ ಸಹಾಯಧನ, ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ ಯೋಜನೆಗಳು ಪ್ರಾರಂಭದಲ್ಲಿ ಕಾರ್ಮಿಕರಿಗೆ ಸಹಾಯವಾಗಿದ್ದರೂ ನಂತರದ ದಿನಗಳಲ್ಲಿ ಕಾರ್ಮಿಕರಿಗೆ ಪ್ರಯೋಜನಗಳು ತಲುಪುವುದು ಕಷ್ಟವಾಗುತ್ತಾ ಹೋಯಿತು. ಮಂಡಳಿಯು ಕಾರ್ಮಿಕ ಸಂಘಟನೆಗಳೊಂದಿಗೆ ಯಾವುದೇ ಸಮರ್ಪಕವಾದಂತಹ ಚರ್ಚೆಗಳನ್ನ ಮಾಡದೆ, ವಿರೋಧವನ್ನ ಸಹ ಲೆಕ್ಕಿಸದೆ ಏಕಪಕ್ಷೀಯ ನಿರ್ಧಾರಗಳ ಮೂಲಕ ಅನವಶ್ಯಕ ಅಸಮಂಜಸ ಆರೋಗ್ಯ ತಪಾಸಣೆ, ದುಬಾರಿ ಲ್ಯಾಪ್ಟಾಪ್ ಹಾಗೂ ಕಳಪೆ ಕಿಟ್ ವಿತರಣೆಗಳ ಮೂಲಕ ಮಂಡಳಿಯ ಹಣ ಪೋಲು ಮಾಡ್ತಿದೆ. ಇವುಗಳಿಗೆ ಸಂಬಂಧಿಸಿ ಈಗಾಗಲೇ ಹಲವಾರು ಹಗರಣಗಳು, ಭ್ರಷ್ಟಾಚಾರಗಳು ಬೆಳಕಿಗೆ ಬಂದಿವೆ. ಹೆಚ್ಚುತ್ತಿರುವ ಬೋಗಸ್ ಕಾರ್ಡ್ಗಳು ಮಂಡಳಿಯ ಭ್ರಷ್ಟಾಚಾರಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಈ ಹಿಂದೆ ಕಾರ್ಮಿಕರ ಮಕ್ಕಳಿಗೆ ನೀಡುತ್ತಿದ್ದ ಸ್ಕಾಲರ್ಶಿಪ್ ಹಣವನ್ನ 60ರಿಂದ 80% ಕಡಿತ ಮಾಡಿರುವುದರಿಂದ ಉನ್ನತ ಶಿಕ್ಷಣ ಮಾಡುತ್ತಿದ್ದ ಕಟ್ಟಡ ಕಾರ್ಮಿಕರ ಮಕ್ಕಳು ತಮ್ಮ ಶಿಕ್ಷಣವನ್ನ ಕೈಬಿಡುವ ಅನಿವಾರ್ಯತೆಗೆ ಒಳಗಾಗಿದ್ದಾರೆ. ಶಿಕ್ಷಣ, ಆರೋಗ್ಯ ಸಂಬಂಧಿತ ಸಹಾಯಧನಗಳನ್ನು ನೀಡಲು ಅಲೆದಾಡಿಸಿ ಬಹಳ ವಿಳಂಬ ಮಾಡುವ ಮಂಡಳಿಯು ಏಕಾಏಕಿಯಾಗಿ ಲ್ಯಾಪ್ಟಾಪ್ಗಳನ್ನು ವಿರೋಧದ ನಡುವೆಯೂ ವಿತರಿಸಿದೆ. ಅಲ್ಲೂ ಸಹ ಹಗರಣ ಬೆಳಕಿಗೆ ಬಂದಿದೆ. ಪದೇ ಪದೇ ಮಂಡಳಿಯ ನಿಗಮ ಬದಲಾವಣೆ ಹಾಗೂ ಭ್ರಷ್ಟಾಚಾರದಿಂದಾಗಿ ಕಟ್ಟಡ ಕಾರ್ಮಿಕರಿಗೆ ಈ ಯೋಜನೆಗಳಿಂದ ಪ್ರಯೋಜನ ಪಡೆಯಲು ಹರಸಾಹಸ ಪಡಬೇಕಾಗಿದೆ. ಕಳೆದ ಒಂದು ವರ್ಷದಿಂದ ಕಾರ್ಮಿಕರಿಗೆ ಇನ್ನೂ ಉತ್ತಮ ಸೇವೆ ನೀಡುವ ಹೆಸರಿನಲ್ಲಿ ಹೊಸ ವೆಬ್ಸೈಟ್ ಮಾಡಿದರೂ ಇನ್ನೂ ಸರಿಯಾಗಿ ಕಾರ್ಯನಿರ್ವಹಿಸದೆ ಯಾವ ಸೌಲಭ್ಯಗಳು ಕಾರ್ಮಿಕರಿಗೆ ಸಿಗದೆ ರೋಸಿ ಹೋಗುವಂತಾಗಿದೆ.
ಇನ್ನು ಮಂಡಳಿಗೆ ಈ ಸಮಸ್ಯೆಗಳನ್ನು ಪರಿಹರಿಸುವ ಬದಲು ಕಲ್ಯಾಣ ನಿಧಿಯಲ್ಲಿ ಕಾರ್ಮಿಕರ ಭವನವನ್ನ ಜಿಲ್ಲೆಗಳೊಂದರಂತೆ ಕಟ್ಟುವುದು, ಉಚಿತ ವೈದ್ಯಕೀಯ ಶಿಬಿರಗಳನ್ನು ನಡೆಸುವುದು, ಕಾರ್ಮಿಕರ ಸನ್ಮಾನದ ಹೆಸರಿನಲ್ಲಿ ಹಣ ಪೋಲು ಮಾಡುವುದಲ್ಲದೆ ಆಸಕ್ತಿ ಹೆಚ್ಚಿರುವಂತೆ ತೋರುತ್ತಿದೆ. ಕಾರ್ಮಿಕರು ಮಾತ್ರ ಇಲಾಖೆಯ ದುರಾಡಳಿತದಿಂದಾಗಿ ವೈದ್ಯಕೀಯ ಸಹಾಯಧನ, ಮದುವೆ ಮತ್ತು ಶೈಕ್ಷಣಿಕ ಸಹಾಯಧನಗಳಿಗೆ ಅಲೆದು ಅಲೆದು ಮಂಡಳಿಯ ಬಗ್ಗೆ ಭರವಸೆಯನ್ನೇ ಕಳೆದುಕೊಳ್ಳುವಂತಾಗಿದೆ. ಹೀಗಾಗಿ ಕಾರ್ಮಿಕರ ಜೀವನ ಭದ್ರತೆಗಾಗಿ ಉತ್ತಮ ನೀತಿ ರೂಪಿಸುವಲ್ಲಿ ಸರ್ಕಾರದ ಮೇಲೆ ಒತ್ತಡ ಹೇರಲು, ಈಗಿರುವ ಸೌಲಭ್ಯಗಳನ್ನು ಉಳಿಸಲು ಕಟ್ಟಡ ಕಾರ್ಮಿಕರ ಬಲಿಷ್ಠ ಸಂಘಟನೆ ಕಟ್ಟುವುದೊಂದೇ ಪರಿಹಾರ. ಈ ಹಿಂದೆ ಸಹ ಕಲ್ಯಾಣ ಮಂಡಳಿಯ ನಿಧಿಯಿಂದ ಸಾವಿರಾರು ಕೋಟಿಗಳನ್ನ ರಾಜ್ಯದ ಪ್ರವಾಹ ಪರಿಹಾರಕ್ಕೆ ಬಳಸಲು ಹೊರಟಾಗ ಕಟ್ಟಡ ಕಾರ್ಮಿಕರ ಕಲ್ಯಾಣ ಯೋಜನೆಗಳಿಗೆ ಹೊರತಾದ ಯೋಜನೆಗಳಿಗೆ ಮಂಡಳಿಯ ನಿಧಿಯನ್ನ ಬಳಸುವುದನ್ನು ವಿರೋಧಿಸಿ ಕಾರ್ಮಿಕ ಸಂಘಟನೆಗಳ ಜಂಟಿ ಹೋರಾಟಗಳ ಮೂಲಕ ತಡೆಯಲು ಸಾಧ್ಯವಾಯಿತು. ಇನ್ನು ಈ ಜಂಟಿ ಹೋರಾಟದಲ್ಲಿ ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟುವ ಮತ್ತು ಕಲ್ಲು ಒಡೆಯುವ ಕ್ವಾರಿ ಕಾರ್ಮಿಕರ ಸಂಘದ ಜಿಲ್ಲಾಧ್ಯಕ್ಷ ತುಕಾರಾಂ ಬಿ ಪಾತ್ರೋಟಿ, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಎಸ್ಎ ಗರಾಫ್, ಕರ್ನಾಟಕ ರಾಜ್ಯ ಸಂಯುಕ್ತ ಕಟ್ಟಡ ಕಾರ್ಮಿಕರ ಸಂಘ ಜಿಲ್ಲಾ ಸಂಚಾಲಕ ಶರಣುಗಡ್ಡೆ, ಕಾರ್ಮಿಕ ಮುಖಂಡರುಗಳಾದ ನೂರ್ ಸಾಬ್ ಹೊಸಮನಿ, ಜಿಲ್ಲಾ ಎಎಲ್ ತಿಮ್ಮಣ್ಣ, ರಾಜಾಸಾಬ್ ತಹಸೀಲ್ದಾರ್, ಅಡಿವೆಪ್ಪ ಚಲವಾದಿ, ಮೌಲಾ ಹುಸೇನ್ ಹಣಗಿ, ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ಜಿಲ್ಲಾ ಅಧ್ಯಕ್ಷ ಖಾಸಿಂ ಸಾಬ್ ಸರ್ದಾರ್, ಜಿಲ್ಲಾ ಉಪಾಧ್ಯಕ್ಷರಾದ ಇಸ್ಮಾಯಿಲ್ ಇಟಗಿ, ತಾಲೂಕಾ ಅಧ್ಯಕ್ಷ ಹನುಮೇಶ್ ಭೂವಿ ಮುಂತಾದವರು ಭಾಗವಹಿಸಿದ್ದರು. ಇನ್ನು ಮನವಿಯನ್ನ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಾದ ಸುಧಾ ಗರಗ್ ಅವರಿಗೆ ಸಲ್ಲಿಸಲಾಯಿತು.
ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ. ಕಟ್ಟಡ ಕಾರ್ಮಿಕರ ಸೆಸ್ ಹಣನ ದುರುಪಯೋಗ ಮಾಡಿಕೊಂಡಂತ ಮಿನಿಸ್ಟರ್ಗಳಿಗೆ ಧಿಕ್ಕಾರ. 6,000 ಕೋಟಿ ರೂಪಾಯಿ ವಂಚನೆ ಮಾಡತಕ್ಕಂತ ಕರ್ನಾಟಕ ಬೋರ್ಡ್ ಮಂಡಳಿಗೆ ಧಿಕ್ಕಾರ. ಬೇಕೇ ಬೇಕು, ನಮಗೆ ಬೇಕು. ಕಿಟ್ಟು ರೂಪದಲ್ಲಿ ಭ್ರಷ್ಟಾಚಾರ ನಡೀತಿರ್ತಕ್ಕಂಥ ತನಿಖೆ ಆಗಲೇಬೇಕು. ಕಿಟ್ಟು
ಲೂಟಿ ಹೊಡೆಯುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಶೈಕ್ಷಣಿಕ ಧನ ಸಹಾಯವನ್ನು ಹೈಕೋರ್ಟಿನ ತೀರ್ಪಿನಂತೆ 2121ರ ಪ್ರಕಾರ ಧನ ಸಹಾಯ ನೀಡಲೇಬೇಕು. ಹೈಕೋರ್ಟ್ ತೀರ್ಪಿನ ಪ್ರಕಾರ 2021ರ ಪ್ರಕಾರ ಕಟ್ಟಡ ಕಾರ್ಮಿಕರ ಮಕ್ಕಳ ಶೈಕ್ಷಣಿಕ ಧನ ಸಹಾಯವನ್ನು ಬಿಡುಗಡೆ ಮಾಡಲೇಬೇಕು. ಕಟ್ಟಡ ಕಾರ್ಮಿಕರ ಮಕ್ಕಳ ಶೈಕ್ಷಣಿಕ ಬಿಡುಗಡೆ ಮಾಡಲಾರದಂತ ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ. ಕಟ್ಟಡ ಕಾರ್ಮಿಕರ ಕೂಗನ್ನು ಕೇಳಲಾರದಂತ ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ.
ಕಾರ್ಮಿಕರನ್ನ.